Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವ್ಲಾಗ್ಗೆ welcome back ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಮಾಡಿ ತುಂಬ ದಿನನೇ ಆಗೋಗಿತ್ತು, ನಿಯರ್ಲಿ ಒಂದು ಟೂ ತ್ರೀ ಮಂತ್ಸ್ ಮೇಲೆ ಆಗಿತ್ತು ಅಂತ ಅಂದರೆ ಆಶ್ಚರ್ಯ ಇಲ್ಲ. ಎಸ್ ಹೌದು, ಇವತ್ತಿನ ಒಂದು ರುಟೀನಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ತಮ್ಮನೇಲಿ ನೋಡೆ ನಿಮಗೆ. ಎಸ್ ಹೌದು, ಹಸ್ಬೆಂಡ್ಸ್ ಇಲ್ಲ ಅಂದರೆ ವೈಫು ತುಂಬ ಸೋಂಬೇರಿ ಆಗ್ತಾರಲ್ವ, ಅದರಲ್ಲಿ ನಾನು ಒಬ್ಬಳು ಕೂಡ. ಸೊ ಎಸ್ ಹೌದು, ಅವರು ಏನಾದರೂ ಇದ್ದರೆ ಅವ್ರಿಗೆ ಅಡುಗೆ ತಿಂಡಿ ಸೈಡ್ಸು ಅದು ಇದು ಎಲ್ಲ ವೆರೈಟಿ ವೆರೈಟಿ ಮಾಡ್ತಾ ಇರ್ತೀವಿ. ಅದೇ ನಾನು ಮತ್ತು ಮಕ್ಕಳು ಆ ಥರ, ನಾವು ಮತ್ತು ಮಕ್ಕಳು ಇದ್ದರೆ ಇದ್ದಿದ್ರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಗ್ರೇವಿ ಗೀವಿ ಆ ಥರ ಎಲ್ಲ ಮಾಡಿಕೊಂಡು ಇಷ್ಟಪಟ್ಟು ತಿನ್ಕೊಂಡಿರ್ತೀವಿ. ಬಟ್ ಅವರಿದ್ದರೆ ಪರ್ಟಿಕ್ಯುಲರಾಗಿ ಸಾಂಬಾರೇ ಆಗಬೇಕು, ಮುದ್ದೆನೇ ಆಗಬೇಕು, ಚಪಾತಿನೇ ಆಗಬೇಕು. ಯಾರು ಇದಕ್ಕೆಲ್ಲ ಅಗ್ರಿ ಆಗ್ತೀರಾ ಎಲ್ಲರೂ ಕೂಡ ಕಮೆಂಟ್ ಹಾಕಿ, ಹಾಗೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಎಸ್ ಹೌದು, ನಮ್ಮನೇನೂ ಕೂಡ ಇದೇ ಸೇಮ್ ಪಿಕ್ಚರ್ ಇರುತ್ತೆ ಅಂತ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಇದೇನು ಬೆಳಗಿನ ಜಾವ ಅಲ್ಲ ಅಥವಾ ಫುಲ್ ನೈಟ್ ಅಲ್ಲ, ಇದು ಈವ್ನಿಂಗು ಒಂದು eight thirty seven seven thirty actually eight thirty ಅಲ್ಲ ಸೆವೆನ್ ತರ್ಟಿ. ಸೊ ಈಗ ಜಸ್ಟ್ ನನ್ನ ಮಗನ ಟ್ಯೂಷನಿಂದ ಕರ್ಕೊಬಂದು ಆಮೇಲೆ ಸ್ನಾ ಸಾರನ್ನ ಮಾಡ್ತೀನಿ. ಆಲ್ಮೋಸ್ಟ್ ಅವನು ಟ್ಯೂಷನ್ಗೆ ಹೋದಾಗಲೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಾಂಬಾರನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ. ಬಟ್ ಇವತ್ತೇನೋ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಆಗಲಿಲ್ಲ. ಸೊ ಇವಾಗ ಸಾರನ್ನ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನನಗೆ ಏನಂತ ಅಂದರೆ ಫುಲ್ಲು ಒಂದು ಒಂದೇ ಒಂದು ಏನಪ್ಪ ಗ್ಯಾಸ್ ಸ್ಟವ್ ಹತ್ರ ಮಾತ್ರ ಲೈಟ್ ಇರಬೇಕು. ಸೊ ಆ ರೀತಿಯಾದಂತಹ ಲೈಟ್ನ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿಕೊಂಡು ನಾನು ಅಡುಗೆ ಮಾಡ್ತೀನಿ. ಯಾಕಂದರೆ ನನಗೆ ಆ ಒಂದು ಅಟ್ಮಾಸ್ಫಿಯರ್ ತುಂಬ ಇಷ್ಟ ಆಗುತ್ತೆ. ಫುಲ್ ಲೈಟೆಲ್ಲ ಎತ್ಕೊಂಡು ಹಂಗೆಲ್ಲ ಇರಬಾರ್ದು ನನಗೆ. ಒಂಥರ ಫುಲ್ ನೈಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಥವಾ ಫುಲ್ ನೈಟ್ ಕುಕ್ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಫೀಲ್ ಆಗುತ್ತೆ. ಸೊ ಹಾಗೆ ಇದು ತುಂಬ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಈ ನಡುವೆ ನನ್ನ ಒಂದು ಕಿಚನ್ನ. ತುಂಬ ಎಷ್ಟು ಬೇಸಿಕ್ ಕ್ಲೀನಿಂಗ್ ಏನಿರುತ್ತೆ ಅದಷ್ಟೇ ಕ್ಲೀನಿಂಗ್ನ ಮಾಡಿಕೊಂಡು ನಾನು ಮುನ್ನಡೆಸ್ತಾ ಇದ್ದೀನಿ ಅಡುಗೆ ಮನೇನ. ಯಾಕಪ್ಪ ಅಂತಂದರೆ ಟೈಮ್ ಆಗ್ತಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಬೆಂಡೆಕಾಯಿ ಗ್ರೇವಿ ಮಾಡೋಣ ಅಂತ, ಯಾಕಂದರೆ ನೈಟ್ಗೆ ರೈಸ್ಗೂ ಕೂಡ ಆಗುತ್ತೆ, ಮಾರ್ನಿಂಗ್ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಚಪಾತಿಗೂ ಕೂಡ ಆಗುತ್ತೆ ಅಂತ ಅಷ್ಟೇ. ಸೊ ಮಕ್ಕಳು ಎಲ್ಲ ಕೂಡ ಇಷ್ಟಪಟ್ಟು ತಿಂತಾರೆ ಗ್ರೇವಿನ. ಸ್ವಲ್ಪ ಹುಳಿ ಜಾಸ್ತಿ ಹಾಕಿ ಮಾಡಿದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ರುಬ್ಕೊಳ್ಳೋಕ್ಕೆ ಏನಿಲ್ಲ, ಒಂದು ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ತರಕಾರಿ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು, ಹಾಗೆ ಕಾಯಿ ಕಾಯಿನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಫಸ್ಟೇ ಫ್ರೈ ಮಾಡಿರ್ತೀವಿ ಬೆಂಡೆಕಾಯಿನ. ಅದು ಏನು ಜಲ್ಲಿ ಟೈಪ್ ಇರುತ್ತಲ್ಲ ಅದು ಹೋಗಲಿಕ್ಕೆ ಫ್ರೈ ಮಾಡಿರ್ತೀವಿ. ಒಂದು ಸ್ವಲ್ಪ ಅದು ಫ್ರೈ ಮಾಡಲಿಕ್ಕೆ ಒಂದು ಟಿಪ್ ಏನಂತ ಅಂದರೆ, ನೀವು ಫ್ರೈ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹುಳಿ ಬಿಟ್ಟು ನೀವು ಫ್ರೈ ಮಾಡೋದ್ರಿಂದ ಅದು ಕಂಪ್ಲೀಟಾಗಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ಗೆಲ್ಲ ಹೋಗೇ ಬಿಡುತ್ತದು. ಸೊ ಈ ಒಂದು ಟಿಪ್ನ ನೀವು ಫಾಲೋ ಮಾಡಿ. ಸೊ ನನ್ನ ಜೊತೆ ನನ್ನ ಮಕ್ಕಳು ಕೂಡ ಇವಾಗ ಸ್ಕ್ರೀನ್ ಟೈಮಿಂಗ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಫೋನು ಅದೆಲ್ಲ ಕೊಡೋದೇ ಇಲ್ಲ. ತುಂಬ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಮಗಳಿಗೆ ಫೋನ್ ಕೊಡೋದನ್ನ ರೂಢಿ ಮಾಡಿದ್ದೀನಿ. ತುಂಬ ಯಾವ ಥರ ಅಂದರೆ ಇವಾಗ ಊಟ ತಿನ್ನೋಕ್ಕೆ ಬಿಡ್ತಾ ಇರಲ್ವಲ್ಲ, ಸೊ ಅಂಥ ಟೈಮ್ನ ನಾನು ಮಕ್ಕಳಿಗೆ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ, ಅದನ್ನು ಬೇಗ ಬೇಗ ನಾನು ಊಟ ಮಾಡಿಕೊಂಡು ಕೊಟ್ಬಿಡಿ ಇಸ್ಕೊಂಡ್ಬಿಡ್ತೀನಿ. ಸೊ ಅಂಥ ಟೈಮಲ್ಲಿ ಮಾತ್ರ ನಾನು ಮೊಬೈಲ್ನ ಕೊಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಈಗಲೂ ಅಷ್ಟೇ ಟಿ ವಿನ ಆಫ್ ಮಾಡಿ ಅವ್ರನ್ನ ನನ್ನ ಜೊತೆನೇ ಕೆಲಸ ಮಾಡೋದು, ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ, ಅಥವಾ ವೆಜಿಟೇಬಲ್ಸ್ ಯಾವುದು ಏನೇನು ಹಾಕಿದೆ ಅದೆಲ್ಲ ಮಾತಾಡಿಕೊಂಡು ಕೇಳ್ತಾ ಇರ್ತೀವಿ. ಸೊ ಮಗಳು ಕೂಡ ಅಷ್ಟೇ ಆಟ ಆಡ್ಕೊಂಡಿರ್ತಾಳೆ. ಅಡುಗೆ ಮನೆಯಲ್ಲೇ ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟಿರ್ತೀವಿ. ಅವ್ರ ಜೊತೆನೇ ಆಟ ಆಡ್ತಾ ಆಟ ಆಡ್ತಾನೆ ನಾನು ಪ್ರತಿಯೊಂದು ಕೆಲಸನೂ ಮುಗಿಸ್ಕೊಬಿಡ್ತೀನಿ. One hour one and half ಅವರಲ್ಲಿ. ಅವರಿಲ್ಲ ಅಂತಂದರೆ ಒನ್ ಅವರಲ್ಲೆಲ್ಲ ಮುಗಿದೋಗುತ್ತೆ. ಅವರಿದ್ದರೆ ಒಂದು ಅರ್ಧ ಗಂಟೆ ಜಾಸ್ತಿ ಆಗಿಬಿಡುತ್ತೆ ಅಷ್ಟೇ, ನನಗೆ ಇನ್ನೇನು ಡಿಫ್ರೆನ್ಸ್ ಅಂತ ಅನಿಸಲ್ಲ. ನನ್ನ ಮಗ ಈಗ ಟ್ಯೂಷನಲ್ಲಿ ಏನಾಯಿತು, ಸ್ಕೂಲಲ್ಲಿ ಏನಾಯಿತು ಅನ್ನೋದನ್ನ ಪ್ರತಿಯೊಂದೂ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೂತ್ಕೊತಾನೆ. ಫಸ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿರಿ, ಏನೂ ಹೇಳ್ತಾನೆ ಇರಲಿಲ್ಲ ಕ್ಲಾಸಲ್ಲಿ ಏನಾಯಿತು ಅಂತ. ಇವಾಗ ಸ್ವಲ್ಪ ಪರವಾಗಿಲ್ಲ, ಸೊ ಸ್ವಲ್ಪ ಸೊ ಸ್ವಲ್ಪ ಹೇಳ್ತಾ ಇದ್ದಾನೆ. ಸೊ ಅದಾದ ನಂತರ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಿದ್ದೆ, ಸೊ ಹಾಗಾಗಿ ಮೇಲೇನೂ ಹಾಕಿಲ್ಲ. ನೆಕ್ಸ್ಟು ನಾನು ಏನೇನು ಇಂಗ್ರೀಡಿಯೆಂಟ್ ತೊಗೊಂಡಿದ್ದೆ ಅಂತ ಹೇಳಿದೆ, ಅದನ್ನು ಪ್ರತಿಯೊಂದನ್ನು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಈ ಒಂದು ಏನು ನನ್ನ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಲ್ಲ, ಇದು ನನಗೆ ಕುಕ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾರ್ಯಾರಿಗೆ ಕುಕ್ ಮಾಡೋದಕ್ಕೆ ಬೇಜಾರಾಗುತ್ತೆ ಅವರೆಲ್ಲ ಈ ರೀತಿಯಾದಂತಹ ಏನಾದ್ರು ಒಂದು ಅಟ್ಮಾಸ್ಫಿಯರ್ನ ನಿಮ್ಮ ಸುತ್ತ ನೀವು ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ನೀವು ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಗೃಹ ಪ್ರವೇಶ ಎಲ್ಲ ಆದಮೇಲೆ ಒಂದು ಅರ್ಧ ಟಿನ್ನೇನೋ ಆಯಿಲ್ ಮಿಕ್ಬಿಟ್ಟಿತ್ತು. ಸೊ ಅದನ್ನು ನಾನೊಂದು ಕಂಟೈನರ್ಗೆ ಹಾಕಬೇಕು. ಆ ಕಂಟೈನರ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಡ್ರೈ ಆಗಲಿಕ್ಕೆ ಬಿಟ್ಟು ಅದೇ ಒಂದು ಟಿನ್ನಲ್ಲೇ ನಾನು ಹಾಕಿಬಿಟ್ಟೆ ಆಯಿಲ್ನ. ಸೊ ಅದಾದಮೇಲೆ ಇಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದಂತಹ ಏನು ಮಸಾಲೆ ಇದೆಯಲ್ಲ ಅದನ್ನು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕಲ್ಲ, ಸೊ ಹಾಗಾಗಿ. ಸೊ ಎಲ್ಲ ಸ್ಕೂಲ್ಸ್ ಎಲ್ಲ ಏನೇನಾಯಿತು, ಸ್ಟಾರ್ಟ್ ಆಯಿತಾ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಒಂದಿಬ್ಬರೇನೋ ನನ್ನ ರಿಸಲ್ಟ್ ಬಗ್ಗೆ ಕೇಳಿದ್ರಿ. ಸೊ ಎಸ್, ಹೌದು, ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೀನಿ, ರಿಸಲ್ಟ್ ಬಂತು, ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದೀನಿ. ಇನ್ನು ನೆಕ್ಸ್ಟ್ ಏನಿದ್ರು ಅದಕ್ಕೆಲ್ಲ ನಾನು ಪ್ರಿಪೇರ್ ಆಗಬೇಕು. ಅದ್ರ ಜೊತೆ ಜೊತೆಗೆ ವರ್ಕು ಕೂಡ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ. ಅದರಿಂದನೇ ಮನಿ ಸೇವಿಂಗ್ ಟಿಪ್ಸ್ನ ನಾನು ಆದಷ್ಟು ಹಾಕ್ತಾ ಇರೋದು. ವ್ಲಾಗ್ಗಳನ್ನ ಹಾಕೋಕ್ಕಾಗ್ತಿಲ್ಲದೆ ಇರೋ ಕಾರಣ ಅಂದರೆ ಇದೇನೆ. ಸ್ಟಾರ್ಟಿಂಗ್ ಡೇಸಲ್ಲಿ ಹೇಳಿದ್ದೆ ವ್ಲಾಗ್ ವ್ಲಾಗ್ ಒಂದು ಹಾಗೆ ಮನಿ ಸೇವಿಂಗ್ ಟಿಪ್ಸ್ ಒಂದು ಹಾಕ್ತೀನಿ ಅಂತ, ಬಟ್ ಆಗ್ತಾನೇ ಇಲ್ಲ ವ್ಲಾಗು. ವ್ಲಾಗ್ ಮಾಡಿದ್ರೂ ಎಡಿಟ್ ಮಾಡೋಕ್ಕಾಗಲ್ಲ, ಸೊ ಅಷ್ಟು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳ್ತಾ. ಸೊ ಇವಾಗ ಏನಿಲ್ಲ, ಇದೊಂದು ಸಿಂಪಲ್ ವ್ಲಾಗ್ ಅಷ್ಟೇ. ಡೈಲಿ ರುಟೀನ್ ಹೇಗೆಲ್ಲ ಹೋಗುತ್ತೆ ನಂದು ಅನ್ನೋದನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಅವಾಗಿನ ಪಾತ್ರೆಗಳನ್ನೆಲ್ಲ ಅವಾಗವಾಗೇ ವಾಶ್ ಮಾಡ್ಕೊಬಿಟ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಪಾತ್ರೆಗಳು ಅಂತ ಅಷ್ಟೇ.
ಸೊ ಅಲ್ಲೇ ಚಾಪಿಂಗ್ ಬೋರ್ಡ್ ಚಾಪಿಂಗ್ ಬೋರ್ಡ್ ಇದೇ ಥರ ಇಟ್ಟು ಇಟ್ಟು ಒಂದು ಹಳೇದು ಒಂದು ಚಾಪಿಂಗ್ ಬೋರ್ಡ್ ಎಲ್ಲ ಹಾಳಾಗ್ಬಿಟ್ಟಿತ್ತು. ಬಟ್ ಇವಾಗ ಏನಾಗ್ತಿದೆ ಅಂತ ಅಂದರೆ ಚಾಪಿಂಗ್ ಬೋರ್ಡ್ನ ವಾಶ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಸೊ that ನೀಟಾಗಿ ಬಾಳಿಕೆ ಬಂತು. ಒಂದೂವರೆ ವರ್ಷ ಆಯಿತು ಈ ಚಾಪಿಂಗ್ ಬೋರ್ಡ್ ತಗೊ ಹಾಂ ಒಂದು ವರ್ಷ ಆಯಿತು ಆಲ್ಮೋಸ್ಟ್. ಸೊ ಅದೆಲ್ಲ ಆದಮೇಲೆ ಕೌಂಟರ್ ಟಾಪ್ನ ಕೂಡ ಕ್ಲೀನ್ ಮಾಡಿ ಇನ್ನು ಹೊರಗೋಗಿ ಅವನಿಗೆ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಬ್ರೇಕ್ ಕೊಟ್ಟಿರ್ತೀನಲ್ಲ, ಇನ್ನು ಹಾಫ್ ಆನ್ ಅವರಲ್ಲಿ ಏನೇನು ಮಾಡಿದ್ರು ಟ್ಯೂಷನ್ ಹಾಗೆ ಸ್ಕೂಲಲ್ಲಿ ಅನ್ನೋದನ್ನ ರಿವೈಸ್ ಮಾಡಿಬಿಡ್ತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ಚಿಕ್ಕ ವ್ಲಾಗು. ಸೊ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸೊ ಹಾಗೆ ನಿಮಗೆ ವ್ಲಾಗ್ ಇಷ್ಟ ಆಗುತ್ತಾ, ಮನಿ ಸೇವಿಂಗ್ ಟಿಪ್ಸ್ ಇಷ್ಟ ಆಗುತ್ತಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾವ ರೀತಿಯಾದಂತಹ ಮನಿ ಸೇವಿಂಗ್ಸ್ ಟಿಪ್ಸ್ಗಳು ಬೇಕು ನಿಮಗೆ, ಹಾಗೆ ವ್ಲಾಗ್ ವ್ಲಾಗ್ ಬೇಕು ಅನ್ನೋದು.